ನಾ ಎತ್ತಿದ್ರ ನಾ ಈ ಊರಿಗೆ ಮಗ.
ಎತ್ತಿದ್ರ
ಇಲ್ಲ, ನೀ ಒಮ್ಮೆ ಎತ್ತಿ ಅಂತೇಳಿ ನಾನು ಎತ್ತಿಲ್ಲಪ್ಪ. ಅದು ಎತ್ತಿದ ಕಷ್ಟ ನೀ ಹೇಳಿದ್ಲ್ಯಾ, ಅದ್ ನೆನಪಾಗಿ ನಾ ಏನ್ ಆ ಕಡೆ ಹೋಗ್ಲಿಲ್ಲಪ್ಪ.
ನಾ ಹುರುಪಿ ಎದ್ದು ಎತ್ತ ಬರದ ಎತ್ತಿ 8 ದಿನ ಹುಳಿ ದಂಡೆ ಕುಂತ.
ಬ್ಯಾಡ ಇಲ್ಲಿ.
ಎತ್ತಲ್ಲ ಸುಮ್ಮನೆ.
ಏಯ್, ಇಲ್ಲಿ ಬೇಡ, ಶೆಡ್ಗೆ ಹೋಗಿ ಬರ್ರಿ ಇಲ್ಲಿ.
ಅದನ್ನ ಯಾವ ಹೇಳೋ?
ಆಗುಲ್ಲ ಆಗುಲ್ಲ ಅಂತ ಒಪ್ಕೊಂಡು.
ಏ
ಅಂತ ಅಜ್ಜಪ್ಪ ಕಾಲಿ ಎತ್ತಿ ಇಳಿಸ್ಯಾನ.
ಅದು ಹೊಲ ನಂದಲ್ಲ, ಅಜ್ಜಪ್ಪ ಮುತ್ತೆ ಅಂದದ.
ಹಾ
ಅಲ್ಲ ಅಲ್ಲ, ನಾ ಎತ್ತಲಿಲ್ಲ ಅಂದ್ರೆ ನಾ ಈ ಊರಿಗೆ ಮಗ.
ಹಾ.
ನಾ ಎತ್ತೀನಿ ಅಂದ್ರೆ ನೀ ಈ ಊರಿಗೆ ಸೊಸಿ.
ಹಾ, ಒಲಿಯೋ ಅಯ್ಯೋ ಒಲಿಯೋ ಮಮ್ಮಿ.
ಇಡೀ ಊರಿಗೆ ಸೊಸಿ ಆಗ್ಬೇಕ.
ಎತ್ತುತ್ತಾನ ಅವ್ನ್, ಎತ್ಲೆ ಎತ್ಲಿ ತಡಿ.
ಅವಿ ಅವಿ, ಅವನ ಕೈಲಿ ಆಗುಲ್ಲ, ಮಂದ್ಯಾಗ ಅವಮಾನ ಅಕ್ಕನ ಅವ ಚಾಲೆಂಜ್ ಮಾಡ್ತಾನ.
ಏ, ಎತ್ತಲ್ಲ ಸುಮ್ಮನೆ.
ಇಲ್ಲಿ ಬ್ಯಾಡ ಇಲ್ಲಿ. ಏಯ್, ಇಲ್ಲಿ ಬೇಡ, ಶೆಡ್ಗೆ ಹೋಗಿ ಬರ್ರಿ ಇಲ್ಲಿ.
ಅಕ್ಕ ಎತ್ತಲ್ಲ ಸುಮ್ಮ.
ಏ ಏನದ ಎತ್ತ ಎತ್ತ?
ಮತ್ತ ಹಂಗಾರ ಹೇಳ, ಎತ್ತ ಅಂದ್ರೆ ಏನದ?
ನಮ್ ಅವಿ ಮಾಮ ನನ್ ಎತ್ತಲ್ಲ ಅವ ಸೋರ್.
ಅವೇ ಮಾಮ ಎತ್ತಿಲ್ಲ ಅಂದ್ರೆ ಏನಂತ ಅಜ್ಜಪ್ಪ ಕಾಲಿ ಎತ್ತಿ ಇಳಿಸ್ಯಾನ.
ಬೇ ಮಮ್ಮಿ, ನಡಿ ಮನೆಗೆ ಹೋಗೋಣ.
ಅಯ್ಯ ನಡಿಯ ನಿನ್ನ ಪಿಸಾಳಿ ನಡಿ.
ಮಾಮ ನಾವು ಹೋದ್ನ.
ಮಾಮ ಅನಬೇಡ.
ಯಾಕ?
ಮಾಮ ಅಂದ 2 ಎಕರೆ ಹೊಲ ಮಾರಿ ಈಗ.
ಯಾವ ಏನು ಕೊಡ್ಸಿಲ್ಲ ಅವ, ಏನೂ ಕೊಡ್ಸಿಲ್ಲ ಅವ.
ಮತ್ತೀಗ ಹೊಳಿಸಾಲಿಂಟು ಮುದುಲ್ ತಾಲೂಕು.
ಮೂರ್ ಜೊತಿ ಡ್ರೆಸ್ ಬದ್ಲಿ ಮಾಡಿದ್ನಲ್ಲ ಅವ.
ಮತ್ತ ತಾಲಿ.
ಇದವಂತಾಳೆ.
ಏ ಚಂದ ಕಡ್ದೇನ ಮಗಳ.
ಯಾಕ?
ಇನ್ನೊಬ್ಬರ ಆಸ್ತಿಗೆ ಆಸೆ ಪಡೋ ಮಗ ಅಲ್ಲ.
ಹೆಂಗ?
ಅದು ಹೊಲ ನಂದಲ್ಲ, ಅಜ್ಜಪ್ಪ ಮುತ್ತೆ ಅಂದದ.
ಹೊಲ್ದಾಗ ದಂಡಿ ಮೇಲೆ ಕಾಲಿಟ್ಟು
ಸಾಧ್ಯನೇ ಇಲ್ಲ, ಮನೆಗೆ ಹೋದ್ರೆ ಕಾಲ್ ತೊಳ್ಕೊಂಡು ಹೋಗ್ತೀನಿ.
ನೋಡು, ವಿಚಾರ ಮಾಡ ಅವಿ.
ಎಲ್ಲ ಬಿಲ್ಡಪ್ ಕೊಡ್ತಾರ ನಮ್ಮ ಮುಂದ ಶೋ ತೋರ್ಸಕ್.
ಅವಿ, ನಿಮ್ಮಂತ ಬುಬ್ನ್ಯಾರ ಮುಂದೆ ಶೋ ಕೊಡೋಕಂತ ನಾವ್ ಅರ್ಬಿ ಹಾಕೊಂಬರೋ ಮಕ್ಕಳಲ್ಲ.
ಏ ಬಾಳ ಮಾತಾಡಿದ್ರೆ ಪಿಂಗಿ ಪಿರ್ರ ಟಿಸ್ ಪುರ್ರ.
ಅವಿ, ಹುಡುಗರು ಅವನಂತೆ ಅದಾವು.
ಬೇಕಾದ್ರೆ ನೋಡು, ಒಮ್ಮೆ ಬರ್ತೇನ.
ಅಕ್ಕ, ನಾವ್
ಸಪೋರ್ಟ್ ಯಾರು ಸಪೋರ್ಟ್ ಹೆಚ್ಚೈತಿ ನೀನ್ ಕೇಳ್ತೇನ?
ಹಾ, ಹೌದು.
ಹಾ, ನೀವ್ ನಿಮ್ ಮಂದಿ ಕೇಳ್ರಿ, ಯಾರಿಂಗ್ ಕೇಳ್ತೀರಿ? ಅಮ್ಮ ಅಂದ 2 ಎಕರೆ ಹೊಲ ಮಾರಿ ಈಗ.
ಯಾವ ಏನು ಕೊಡ್ಸಿಲ್ಲ ಅವ.
ಮತ್ತೀಗ ಹೊಳಿಸಾಲಿಂಟು ಮುದುಲ್.